ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ತೋಟದ ಕೆಲಸ ಯಾವುದಾದ್ರೂ ಇದ್ದರೆ ಹೇಳಿ ಮೇಡಮ್ ಅಂತ ಅಂದ್ಬಿಟ್ಟು ಸಾಕಷ್ಟು ಜನ ಕಮೆಂಟ್ ಮಾಡಿದರೆ, ಜೊತೆಗೆ ಮೆಸೇಜ್ ಕೂಡ ಬಂದಿತ್ತು. ಅದು ತುಂಬ ಹಿಂದೆ ಉಳ್ಕೊಂಬಿಟ್ಟಿದೆ, ತುಂಬ ಜನ ಕೇಳಿದರೆ. ಆ ಕಾರಣಕ್ಕೋಸ್ಕರ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಇದು ಬಂದು ತೋಟದ ಕೆಲಸನೇ. ಸೊ ಅವಶ್ಯಕತೆ ಇರೋರು ಕಾಂಟ್ಯಾಕ್ಟ್ ಮಾಡ್ಬೋದಾಗಿದೆ. ಆರು ಎಕರೆ ಇರುವಂತಹ ಒಂದು ಪ್ರದೇಶ. ಸೊ ತೆಂಗು ಹಾಕಿದ್ದಾರೆ, ಜೊತೆಗೆ ಸಿಲ್ವರ್ ಅದು ಇದು ಇದೆ. ಸೊ ಬೇರೆ ಬೇರೆ ಬೆಳೆಗಳನ್ನು ಕೂಡ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಸೊ ಇವರು ಬಂದು ಸಾವಯವ ರೈತರು, ಮಧು ಅಂತ ಅಂದ್ಬಿಟ್ಟು. ಭಾಳಷ್ಟು ಗುರಿಗಳಿದೆ ಸಾವಯವದಲ್ಲೇ ಏನಾದ್ರು ಮಾಡಬೇಕು ಅಂತ ಅಂದ್ಬಿಟ್ಟು. ಸೊ ಕೆಮಿಕಲ್ ಇಲ್ಲದೇ ಬೆಳೆಗಳನ್ನು ಬೆಳೆದು ಜನರಿಗೆ ತಲುಪಿಸ್ಬೇಕು ಅಂದ್ಬಿಟ್ಟು ಸಾಕಷ್ಟು ಪ್ರಯತ್ನಗಳನ್ನು ಮಾಡ್ತಾಯಿದ್ದಾರೆ. ಇವರು ಒಂದು ಸಹಾಯಕ್ಕೆ ಇವಾಗ ಕೆಲಸಕ್ಕೆ ತಗೋಬೇಕು ಅಂತ ಅಂದ್ಕೊಂಡಿದ್ದಾರೆ. ಇದು ಬಂದು ಆರು ಎಕರೆ ಬೌಂಡ್ರಿ ಇರುವಂಥದ್ದು. ಸ್ಥಳ ಬಂದು ಮೈಸೂರಿನಲ್ಲಿರುವಂಥದ್ದು. ಮೈಸೂರಿನಿಂದ ಹೆಗ್ಗಡದೇವನಕೋಟೆಗೆ ಹೋಗುವಂತಹ ದಾರಿಯಲ್ಲಿ ಹಾರೋಹಳ್ಳಿ ಅಂತ ಒಂದು ಗ್ರಾಮ ಸಿಗುತ್ತೆ. ಹಾರೋಹಳ್ಳಿಯಿಂದ ಒಂದು ಆರು ಕಿಲೋಮೀಟ್ರ್ ಒಳಗಡೆ ಈ ಒಂದು ಊರು ತೋಟ ಇರುವಂಥದ್ದು. ಆರು ಎಕರೆ ಬೌಂಡ್ರಿಯಲ್ಲಿ ಕೆಲಸ ಮಾಡೋಕ್ಕೆ ಒಂದು ಫ್ಯಾಮಿಲಿ ಬೇಕು. ಇಲ್ಲೇ ಉಳ್ಕೊಂಡು ಕೆಲಸ ಮಾಡುವಂಥವ್ರಾದರೂ ಪರವಾಗಿಲ್ಲ, ಇಲ್ಲೇ ಉಳ್ಕೊಂಡು ಕೆಲಸ ಮಾಡೋರು ಕೂಡ ಬೇಕು. ಜೊತೆಗೆ ಬಂದು ಹೋಗಿ ಮಾಡ್ತೀನಂದ್ರೂ ಕೂಡ ಮೈಸೂರಿಂದ ಬಸ್ ಫೆಸಿಲಿಟಿ ಇದೆ. ಬೆಳಗ್ಗೆ ಏಳು ಗಂಟೆಗೆ ಬಸ್ ಇದೆಯಾ ಮೇಡಮ್?
ಹಾಂ ಮೇಡಮ್, ಏಳು ಗಂಟೆಗೆ ಬಸ್ಸಿದೆ.
ಬೆಳಗ್ಗೆ ಏಳು ಗಂಟೆಗೆ ಬಸ್ ಇದೆ. ಸಂಜೆ ಬಂದು ಈ ಕಡೆಯಿಂದ ಆರು ಗಂಟೆಗೆ ನೇರವಾಗಿ ತೋಟದ ಮುಂದೆನೇ ನಿಲ್ಲಿಸ್ತಾರೆ ಬಸ್ಸು. ಸೊ ಆ ರೀತಿ ಕೆಲಸ ಮಾಡೋಂಥವ್ರು ಕೂಡ ಕೆಲಸವನ್ನು ಮಾಡ್ಬೋದಾಗಿದೆ. ಸೊ ಅವಶ್ಯಕತೆ ಇರೋರು ಕಾಂಟ್ಯಾಕ್ಟ್ ಮಾಡಿ. ಇನ್ನು ಫ್ಯಾಮಿಲಿ ಇಲ್ಲೇ ಉಳ್ಕೊಳ್ಳೋ ಅಂಥವ್ರಿಗೆ ಒಂದು ಉಳ್ಕೊಳ್ಳೋಕ್ಕೊಂದು ಮನೆ ವ್ಯವಸ್ಥೆಯನ್ನು ಮಾಡಿಕೊಡ್ತಾರೆ. ಸಂಬಳ ಬಂದು ಇಪ್ಪತ್ತೈದು ಸಾವಿರ ರೂಪಾಯಿವರೆಗೂ ಕೂಡ ಸಂಬಳವನ್ನು ಕೊಡ್ತಾರೆ. ಏನೇನು ಕೆಲಸ ಇರುತ್ತೆ ಅಂತಂದರೆ, ಸ್ವಲ್ಪ ತೆಂಗು ಹಾಕಿದ್ದಾರೆ, ತೋಟ ಮೇಂಟೈನ್ ಮಾಡ್ಕೊಂಡು ಹೋಗೋದಂಥದ್ದಷ್ಟೇ. ಸೊ ಎರಡು ಎಕರೆ ಪುದೀನ ಕೂಡ ಹಾಕಿದ್ದಾರೆ. ಇದನ್ನು ಕೂಡ ಸಾವಯವದಲ್ಲೇ ಬೆಳಿಬೇಕು ಅಂತ ಅಂದ್ಬಿಟ್ಟು ಯಾವುದೇ ರೀತಿಯಾದಂಥ ಸ್ಪ್ರೇ, ಕಳೆನಾಶಕ ಏನು ಹೊಡಿದೆ ಹಂಗೆ ಆಳುಗಳ ಕೈಲಿ ಕಳೆಗಳನ್ನು ಕೀಳಿಸಿ ಮಾಡಬೇಕು ಅಂತ ಅಂದ್ಬಿಟ್ಟು ಸಾವಯವದಲ್ಲಿ ಪುದೀನ ಬೆಳೆದಿದ್ದಾರೆ. ಈ ಒಂದು ಪುದೀನ ಸೊಪ್ಪನ್ನು ಕಿತ್ತು ಮಾರ್ಕೆಟಿಗೆ ತೊಗೊಂಡೋಗಿ ಹಾಕುವಂತಹ ಕೆಲಸ ಇರುತ್ತೆ. ಜೊತೆಗೆ ತೋಟವನ್ನು ಮೇಂಟೈನ್ ಮಾಡ್ಕೊಂಡು ಹೋಗುವಂಥದ್ದು, ಜೊತೆಗೆ ಆಳುಗಳು ಬಂದರೆ ಅವ್ರನ್ನ ಮೇಂಟೈನ್ ಮಾಡುವಂತಹ ಕೆಲಸ ಇರುತ್ತೆ. ಸೊ ಇನ್ನು ಇದ್ರ ಜೊತೆಗೆ ಬೇರೆ ಬೇರೆ ಅವ್ರಗಳಿಗೂ ಅವರ ಗುರಿ ಏನೇನೋ ಇದೆ, ಆ ರೀತಿಯಾಗಿ ಅವರ ಒಂದು ಗುರಿಗೆ ತಕ್ಕನಾಗೆ ಏನೇನೋ ಬೆಳೆಗಳು ಬೆಳೀತಾ ಇರ್ತಾರೆ. ಅದಕ್ಕೆ ಸಪೋರ್ಟಾಗಿ ಕೆಲಸವನ್ನು ಮಾಡ್ಕೊಂಡು ಹೋಗಬೇಕಾಗತ್ತೆ. ಇದಿಷ್ಟು ಕೆಲಸ ಇರುತ್ತೆ ಅಷ್ಟೇ ಅಲ್ವಾ ಮೇಡಮ್?
ಹಾಂ ಮೇಡಮ್.
ಬೇರೆ ಏನಾದ್ರು ಕೆಲಸ ಇರುತ್ತಾ?
ಇಲ್ಲ ಮೇಡಮ್, ಅಷ್ಟು ಸದ್ಯಕ್ಕೆ ಅಷ್ಟು.
ಹ್ಞೂ
ಮತ್ತು ಒಂದು ಹಸು ತರಬೇಕು ಅಂತಿದೆ ಮೇಡಮ್, ನಾಟಿ ಹಸು. ಅದು ಜೀವಾಮೃತ ಎಲ್ಲ ಮಾಡ್ತೀವಲ್ಲ ಮೇಡಮ್, ಅದಕ್ಕೋಸ್ಕರ ಹಸು ನೋಡ್ಕೋಬೇಕಾಗತ್ತೆ.
ಹ್ಞೂ ಸೊ ಮುಂದೆ ಹಸುವನ್ನು ಕೂಡ ತರೋ ಪ್ಲ್ಯಾನ್ ಇದೆ.
ಹ್ಞೂ ಹ್ಞೂ
ಹಸುವನ್ನು ನೋಡ್ಕೊಳ್ಳುವಂತಹ ಕೆಲಸ ಕೂಡ ಇರುತ್ತೆ. ಸೊ ಜೀವಾಮೃತ, ಸಾವಯವಕ್ಕೆ ಏನೇನು ಬೇಕೋ ಅದೆಲ್ಲ ಮಾಡ್ಕೊಳ್ಳೋಂತಹ ಕೆಲಸ ಮಾಡಲಿಕ್ಕೆ ಅದನ್ನು ನೋಡ್ಕೋಬೇಕಾಗತ್ತೆ. ಮುಂದೆ ಕುರಿ ಫಾರ್ಮ್ ಕೂಡ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ, ಮೇಕೆ ಫಾರ್ಮು.
ಹಾಂ ಮೇಡಮ್,
ಸೊ ಆವಾಗೆಲ್ಲ ಸಂಬಳ ಜಾಸ್ತಿ ಮಾಡ್ತಾರೆ.
ಜಾಸ್ತಿ ಆಗುತ್ತೆ ಮೇಡಮ್.
ಪ್ರಾಫಿಟ್ ಜಾಸ್ತಿ ಆದಷ್ಟು ನಿಮ್ಮಗಳ ಸಂಬಳ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ.
ಹ್ಞೂ
ಸೊ ಅದ್ರ ಬಗ್ಗೆ ಏನು ಚಿಂತೆ ಬೇಡ. ಆಸಕ್ತಿ ಇರೋರು, ತೀರಾ ಅವಶ್ಯಕತೆ ಇದೆ ಮೇಡಮ್ ನಮಗೆಲ್ಲ ಒಂದು ಕಡೆ ಹೋಗಿ ಒಂದು ನೆಲೆ ಕಂಡುಕೊಂಡು ಒಂದಿಷ್ಟು ಸಿಗುವಂತಹ ಸಂಬಳದಲ್ಲಿ ಜೀವನ ಸಾಗಿಸ್ಬೇಕು. ಇಪ್ಪತ್ತೈದು ಸಾವಿರ ರೂಪಾಯಿ ನೆಮ್ಮದಿಯಾಗಿ ಜೀವನ ಸಾಗಿಸ್ಬೋದು. ಇರೋಕ್ಕೆ ಮನೆ ಇರುತ್ತೆ, ಬಾಡಿಗೆ ಕಟ್ಟೋಂಗಿಲ್ಲ, ಏನಿಲ್ಲ. ಮತ್ತು ಇದರಲ್ಲೇ ಸೊಪ್ಪು ತರಕಾರಿ ಎಲ್ಲ ಆಲ್ಮೋಸ್ಟ್ ಇಲ್ಲೇ ಸಿಗುತ್ತೆ. ನೀವೇ ಬೆಳ್ಕೊಬೋದು ಬೇಕು ಅಂದರೆ. ನಿಮ್ಮ ಮನೆ ಅಳತೆಗೆ ಎಷ್ಟೆಷ್ಟು ಬೇಕು ಬೆಳ್ಕೊಬೋದು. ಇಲ್ಲ ನಾವು ಸ್ವಲ್ಪ ಜಾಸ್ತಿನೇ ಮಾಡ್ತೀವಿ ಅಂತಂದರೆ ಅವರಿಗೂ ಇನ್ಕಮ್ ಆಗುತ್ತೆ, ನಿಮಗೂ ಕೂಡ ಅದು ಜೀವನ ಸಾಗಿಸೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಆ ರೀತಿ ಕೂಡ ಮಾಡ್ಕೊಬೋದು. ಸೊ ಅವಶ್ಯಕತೆ ಇರೋರು, ಆಸಕ್ತಿ ಇರೋರು ಸ್ಕ್ರೀನ್ ಮೇಲೆ ಬರ್ತಾ ಇರೋಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಇನ್ನು ಇಲ್ಲಿ ಫ್ಯಾಮಿಲಿ ಅವ್ರಿಗೆ ಅಷ್ಟಾಯಿತು. ಇನ್ನು ಬಂದು ಹೋಗಿ ಮಾಡ್ತೀನಿ ಕೆಲಸಕ್ಕೆ, ನಾವು ಮೈಸೂರಿನಲ್ಲಿ ಇರೋದು ಅಥವಾ ಮೈಸೂರು ಸುತ್ತಮುತ್ತ ಇರೋದು ಅಂದರೆ ಅವ್ರಿಗೆ ಕೂಡ ಬಂದು ಹೋಗಿ ಮಾಡ್ಬೋದು. Bus facility Mysuru city bus ಸ್ಟ್ಯಾಂಡಿಂದ ಬೆಳಗ್ಗೆ ಏಳು ಗಂಟೆಗಿದೆ, ಸಂಜೆ ಬಂದು ಇಲ್ಲಿಂದ ಆರು ಗಂಟೆಗೆ ಬಸ್ ಇರುತ್ತೆ. ಆಲ್ಮೋಸ್ಟ್ ಒಂದು ಅರ್ಧ ಗಂಟೆಗೆ ಹೋಗ್ಬೋದಲ್ವ ಮೇಡಮ್?
ಹಾಂ ಮೇಡಮ್,
ಅರ್ಧ ಗಂಟೆಗೆಲ್ಲ ಮೈಸೂರನ್ನು ತಲುಪ್ಬೋದು.
ಇಪ್ಪತ್ತೈದು ನಿಮಿಷ, ಅರ್ಧ ಗಂಟೆ, ಜಾಸ್ತಿ ಅಂದರೆ ಮೂವತ್ತೈದು ನಲ್ವತ್ತು ನಿಮಿಷ ಆಗುತ್ತೆ.
ಸೊ ಡೈಲಿ ಬಂದು ಹೋಗಿ ಕೆಲಸ ಮಾಡ್ತೀನಿ ಅನ್ನೋರು ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ಇನ್ನು ಇದು ಬಿಟ್ಟರೆ ಇವರು ಬೇರೆ ಏನೋ ಪ್ಲ್ಯಾನ್ ಇಟ್ಕೊಂಡಿದ್ದಾರೆ. ಅದೇ ಮೇಡಮ್, ವೀಕೆಂಡಲ್ಲಿ ಏನೋ ಬರ್ಬೋದು ಅಂದ್ರಲ್ಲ ಅದನ್ನು.
ಹ್ಞೂ ಹಾಂ, ವೀಕೆಂಡಲ್ಲೂ ಬರ್ಬೋದು ಮೇಡಮ್. ಓದೋಂಥ ಕಾಲೇಜು ಸ್ಕೂಲ್ ಮಕ್ಕಳು ಅಕಸ್ಮಾತ್ ನಾವು ಕಲಿತೀವಿ ಅಂತ ಆಸಕ್ತಿ ಇದ್ದರೆ ಅವ್ರಿಗೂ ಇಷ್ಟು ಅಂತ ಕೊಟ್ಟು ಮೇಡಮ್, ಸುಮ್ಮನೆ ಬರೋದು ಬೇಡ, ಅವರು ಟ್ರೈನಿಂಗ್ ಅಂತ ಕೊಡ್ತೀವಿ, ಆಮೇಲೆ ಇಷ್ಟು ಅಂತ. ಆಮೇಲೆ ಮೇಡಮ್ ಸೇಲ್ ಮಾಡೋ ರೀತಿ ಇದೆಯಲ್ಲ, ಮಾತಾಡಿಕೊಂಡು ನೇರ ಸೆ ನೇರ ಮಾರುಕಟ್ಟೆ ಮಕ್ಕಳ ಸಂತೆ ಅಂತ ಮಾಡಿಸ್ತೀವಿ ಅಲ್ಲಲ್ಲಲ್ಲೇ. ಅವಾಗೇನಾದ್ರು ಚೆನ್ನಾಗಿ ಮಾಡಿದ್ರೆ ಮೇಡಮ್ ಪ್ರೈಸ್ ಅಂತಲೂ ಇದೆ ಮೇಡಮ್.
ಹ್ಞೂ
ಐದು ಐದು ಸಾವಿರ, ಹತ್ತು ಸಾವಿರ, ಎರಡೂವರೆ ಸಾವಿರ, ಮೂರು ಪ್ರೈಸ್ಗಳನ್ನು ಕೊಡೋಣ ಅಂತ ಇದ್ದೀನಿ ಮೇಡಮ್. ಮಕ್ಳಿಗೆ ಒಂಥರ ಎಂಕರೇಜ್ ಮಾಡ್ದಂಗೆ ಆಗುತ್ತೆ ಅಂತ ಇದೆ ಮೇಡಮ್. ಅಕ್ಕಪಕ್ಕ ನಮ್ಮ ರೈತರ ಮಕ್ಕಳಿದಾರಲ್ಲ ಮೇಡಮ್, ಈಗ ನಮ್ಮೂರ ಅಕ್ಕಪಕ್ಕ ಕಾಲೇಜ್ ಇರ್ಬೋದು ಮತ್ತು ಸ್ಕೂಲ್ ಇರ್ಬೋದು, ಆ ಥರ ಬಂದ್ರೂ ಮೇಡಮ್ ಅವ್ರಿಗೂ ಒಂದು ಕೊಡೋ ರೀತಿ ಇದೆ ಮೇಡಮ್.
ಸೊ ರೈತರ ಮಕ್ಕಳೆಲ್ಲ ಆಲ್ಮೋಸ್ಟ್ ಅವ್ರವ್ರ ಜಮೀನಲ್ಲೇ ಕೆಲಸ ಮಾಡ್ಕೋತಾರೆ.
ಅಂದರೆ ಬಂದು ಸಾವಯವದಲ್ಲಿ ಹೇಳ್ಕೊಡ್ತೀವಲ್ಲ ಮೇಡಮ್ ನಾವು ಕೆಮಿಕಲ್.
ಬೇರೆ ಸ್ಟೂಡೆಂಟ್ಸ್ ಯಾರಾದರೂ ಕೆಲಸ ಮಾಡಬೇಕು, ಪಾರ್ಟ್ ಟೈಮು ವೀಕೆಂಡಲ್ಲಿ ಕೆಲಸ ಮಾಡ್ಕೋಬೇಕು ಅಂದರೆ ಮನೆಗೆ ಹೊರೆ ಆಗಬಾರ್ದು, ಒಂಚೂರು ಕೆಲಸ ಮಾಡ್ಕೊ ಒಂಚೂರು ಸಂಪಾದನೆ ಮಾಡ್ಕೋಬೇಕು ಅನ್ನೋರು ಕೂಡ ವೀಕೆಂಡಲ್ಲಿ ಕೂಡ ಪಾರ್ಟ್ ಟೈಮ್ ಆಗಿ ಕೆಲಸ ಮಾಡ್ಕೋಬೋದಾಗಿದೆ.
ಹ್ಞೂ ಹ್ಞೂ ಹ್ಞೂ
ಸೊ ಶನಿವಾರ ಭಾನುವಾರ ಬಂದು ಕೆಲಸ ಮಾಡ್ತೀವಿ, ಇಲ್ಲ ಬರೀ ಭಾನುವಾರ ಬಂದು ಕೆಲಸ ಮಾಡ್ತೀವಿ ಅನ್ನೋರು ಕೂಡ ಬಂದು ಕೆಲಸ ಮಾಡ್ಬೋದು. ಹೇಳಿದ್ನಲ್ಲ, ಮೈಸೂರಿಂದ ಬಸ್ ಫೆಸಿಲಿಟಿ ಇದೆ. ಹೆಣ್ಮಕ್ಳಿಗೆ ಅದು ಕೂಡ ಫ್ರೀ ಇರುತ್ತೆ.
ಹ್ಞೂ
ಗಂಡು ಮಕ್ಳಿಗಾದರೆ ಬಸ್ ಚಾರ್ಜ್ ಕೊಟ್ಕೊಂಡು ಬರಬೇಕಾಗತ್ತೆ ಅಷ್ಟೇ. ಬಸ್ ಚಾರ್ಜ್ ಎಷ್ಟು? ಒಂದು ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ ಮೇಡಮ್?
ಮೂವತ್ತು ರೂಪಾಯಿ ಇರ್ಬೋದು ಮೇಡಮ್.
ಮೂವತ್ತು ರೂಪಾಯಿ ಇರ್ಬೋದು ಬಸ್ ಚಾರ್ಜ್. ಸೊ ಅವರು ಬರೀ ವೀಕೆಂಡಲ್ಲಿ ಕೂಡ ಬಂದು ಕೆಲಸ ಮಾಡ್ಬೋದು. ಅವರಿಗೆ ಕೂಡ ಒಂದಿಷ್ಟು ಅಂತ ಸಂಬಳ ಇರುತ್ತೆ. ಸೊ ಬಂದು ನೀವು ಕೆಲಸ ಮಾಡೋ ರೀತಿಯಲ್ಲಿ ಚೆನ್ನಾಗಿ ಮಾಡ್ಕೊಂಡು ಹೋಗಿ, ಪರ್ಮನೆಂಟಾಗಿ ಮಾಡ್ಕೊಂಡು ಹೋದರೆ ನಿಮ್ಗೆ ಇನ್ನೂ ಚೆನ್ನಾಗೇ ಸಂಬಳ ಕೊಟ್ಕೊಂಡು ಹೋಗ್ತಾರೆ. ಜೊತೆಗೆ ಸಾವಯವ ಸಂತೆಗಳೆಲ್ಲ ಇರುತ್ತೆ, ಅಲ್ಲೆಲ್ಲ ಕೂಡ ನೀವು ಹೋಗಿ ಪಾರ್ಟಿಸಿಪೇಟ್ ಮಾಡ್ಬೋದಾಗಿದೆ. ಅಂದರೆ ಮಾರ್ಕೆಟಿಂಗೇ, ಇನ್ನೇನಿಲ್ಲ.
ಹ್ಞೂ, ನೇರ ಮಾರುಕಟ್ಟೆ ಮೇಡಮ್, ನೇರ ಮಾರುಕಟ್ಟೆ ಮಾಡೋದ್ರಿಂದ.
ಪಾರ್ಟಿಸಿಪೇಟ್ ಅಂದರೆ ನೇರ ಮಾರುಕಟ್ಟೆ ಅಲ್ಲೆಲ್ಲ ಕೂಡ ಆ ಕೆಲಸಗಳನ್ನು ಕೂಡ ಮಾಡ್ಬೋದು.
ಹ್ಞೂ
ಅದಕ್ಕೆಲ್ಲ ಐದು ಸಾವಿರ ಹತ್ತು ಸಾವಿರ ರೂಪಾಯಿ ಹಿಂಗೆಲ್ಲ ಎಕ್ಸ್ಟ್ರಾ ಕೊಡ್ತೀವಿ ಮೇಡಮ್ ಅಂತ ಕೂಡ ಹೇಳಿದ್ದಾರೆ. ಅಂದರೆ ಚೆನ್ನಾಗೆಲ್ಲ ಮಾತಾಡ್ಕೊಂಡು ಎಲ್ಲ ಇದು ಮಾಡಿದ್ರೆ ಅಂಥವ್ರಿಗೆಲ್ಲ. ಸೊ ಯಾರಿಗೆ ಅವಶ್ಯಕತೆ ಇದೆ ಸ್ಕ್ರೀನ್ ಮೇಲೆ ಬರ್ತೀನಿ. ನಿಮ್ಮ ನಂಬರ್ ಹೇಳಿ madam.
Seven double three
seven ಏಳು ಮೂರು ಮೂರು
ಹ್ಞೂ seven double three eight three zero
ಎಂಟು ಮೂರು ಸೊನ್ನೆ
eight three
ಎಂಟು ಮೂರು
six nine madam.
ಆರು ಒಂಬತ್ತು. ಸ್ಕ್ರೀನ್ ಮೇಲೆ ಕೂಡ ಬರ್ತಾ ಇರುತ್ತೆ, ಡಿಸ್ಕ್ರಿಪ್ಷನಲ್ಲಿ ಕೂಡ ನಂಬರ್ ಹಾಕಿರ್ತೀನಿ.
ಹ್ಞೂ.
ನೀವು ಕಾಂಟ್ಯಾಕ್ಟ್ ಮಾಡಿಕೊಂಡು ಕೆಲಸಕ್ಕೆ ಬಂದು ಸೇರ್ಬೋದಾಗಿದೆ, ಕೆಲಸಕ್ಕೆ ಜಾಯ್ನ್ ಆಗ್ಬೋದು. ಯಾಕಂದರೆ ಭೂಮಿ ಮೇಲೆ ಕೆಲಸ ಮಾಡೋದು ಅದು ಕೂಲಿ ಅಂತ ಹೇಳೋ ಯಾರು ಮಾಡೋದು, ಎಲ್ಲರೂ ಮಾಡೋದು ಕೂಲಿನೇ. ಬಟ್ ಜಾಬ್ಗೆ ಬಂದು ಜಾಯ್ನ್ ಆಗ್ಬೋದು ಅಂತಲೇ ನಾನು ಹೇಳ್ತೀನಿ. ಇದಿಷ್ಟು ಇವತ್ತಿನ ವಿಡಿಯೋ. ಅವಶ್ಯಕತೆ ಇರೋರು ಯಾರಾದರೂ ನಿಮ್ಗೆ ಗೊತ್ತಿರೋರು ಇದ್ದರೆ ಅವರಿಗೆ ಒಂದು ವಿಡಿಯೋ ಶೇರ್ ಮಾಡಿ. ಸೊ ಅವಶ್ಯಕತೆ ಇರೋರು, ತೀರಾ ಅವಶ್ಯಕತೆ ಇರೋರು ಬಂದು ಸೇರ್ಕೊಬೋದಾಗಿ ಹೇಳ್ತಾ ಇದ್ದೀನಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.